ನೋಡಿ, KSRTC bus stand ಮುಂದೆ ರಸ್ತೆಗಳ ಅವ್ಯವಸ್ಥೆ ನೋಡಿ. ನೀರು ನಿಂತ್ಕೊಂಡಿರೋದು ನೋಡಿ. ನೋಡಿ, ನೀರು ಎಲ್ಲೆಂದರಲ್ಲಿ ನೀರು ನಿಂತಿದೆ. ಯಾವ ಮಟ್ಟಕ್ಕೆ ಕಾಮಗಾರಿ ಮಾಡಿದ್ದಾರೆ? ಈ ಕಾಮಗಾರಿ ಪರಿಶೀಲನೆ ಮಾಡಿ ಬಿಲ್ ಮಾಡೋದು ಬೇಕುಪ್ಪ ಯಾರು? ಇದರಿಂದಲೇ ಯಾರ್ಯಾರು ಇದಕ್ಕೆಲ್ಲ ಶಾಮೀಲಾಗಿದ್ದಾರೆ? ಅಯ್ಯೋ ಅಯೋಗ್ಯರೇ, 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 ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವೆ. ನಾವೇನಾರು ಬೈಯೋದಪ್ಪ? ನಮ್ಮ ಆಕ್ರೋಶವನ್ನು ಯಾವ ರೀತಿ ಹೊರ ಹಾಕೋದು ಹೇಳಿ? ಇದು bus stand, Sabar bus stand, KSRTC bus stand, Sabar bus stand, ರಾಜ ಮಹಾರಾಜರ ಆಳದ ನಾಡು, ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ನೆಲೆಸಿರ್ತಕ್ಕಂಥ ಇಂಥ ಪವಿತ್ರವಾದಂಥ ಪುಣ್ಯ ಭೂಮಿಯಲ್ಲಿ ಇರ್ತಕ್ಕಂಥ ಬಸ್ ಸ್ಟ್ಯಾಂಡ್ ವ್ಯವಸ್ಥೆ ನೋಡ್ರಪ್ಪ. ನೋಡಿ, ನೀವೇ ನೋಡಿ, ಮಂಕುದಿನ್ನೆಗಳೇ ನೋಡಿ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಬಟನ್ ಮಾತ್ರ ಮರಿಬೇಡಿ.